ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavitha Kirana Lokaಕ್ಕೆ ನಿಮ್ಮೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ನಮ್ಮ ಹಿಂದೂ ಧರ್ಮದಲ್ಲಿ ಮಾಘ ಮಾಸದಲ್ಲಿ ಆಚರಿಸುವಂತಹ ಅತ್ಯಂತ ಪವಿತ್ರವಾದ ಹುಣ್ಣಿಮೆ ಅಂದ್ರೆ ಮಾಘ ಮಾಸದಲ್ಲಿ ಬರುವಂತಹ ಮಾಘ ಹುಣ್ಣಿಮೆ. ಈ ಹುಣ್ಣಿಮೆಯನ್ನ ಆಚರಿಸೋದ್ರಿಂದ ಜೀವನದಲ್ಲಿ ಹಲವಾರು ಶುಭ ಫಲಗಳು ದೊರೀತಾ ಬರುತ್ತೆ ಸ್ನೇಹಿತರೆ. ಈ ಶುಭ ದಿನವು ಉತ್ತರ ಭಾರತದಲ್ಲಿ ಮಾಘ ಮಾಸವನ್ನ ಮುಕ್ತಾಯಗೊಳಿಸುತ್ತೆ. ಅಂದ್ರೆ ಈ ಮಾಘ ಮಾಸದಲ್ಲಿ ಬರುವಂತ ಈ ಹುಣ್ಣಿಮೆ ಮಾಘ ಮಾಸದ ಕೊನೆಯ ದಿನ ಅಂತಾನೆ ಹೇಳ್ಬೋದು. ವಿಶೇಷವಾಗಿ ಈ ದಿನದಲ್ಲಿ ವಿಷ್ಣು ಆರಾಧನೆಯನ್ನ ಮಾಡುವುದು, ಲಕ್ಷ್ಮೀ ಪೂಜೆಯನ್ನ ಮಾಡುವುದು ತುಂಬಾನೇ ವಿಶೇಷ. ಲಕ್ಷಾಂತರ ಜನರು ಇದನ್ನ ಆಚರಣೆಯನ್ನ ಮಾಡ್ತಾರೆ. ಜೊತೆಗೆ ಈ ದಿನ ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವಂಥದ್ದು. ತ್ರಿವೇಣಿ ಸಂಗಮದಲ್ಲಿ ಕುಂಭಮೇಳ ಮತ್ತು ಮಾಘಮೇಳದೊಂದಿಗೆ ಇದು ಒಂದು ಮಹತ್ವದ ಹಿಂದೂ ಕಾರ್ಯವಾಗಿದೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ತುಂಬಾ ಜನರು ಮಾಘ ಮಾಸದಲ್ಲಿ ಮಾಘ ಸ್ನಾನವನ್ನ ಮಾಡ್ತಾರೆ. ಅಂದ್ರೆ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನ ಮಾಡುವಂಥದ್ದು ಹುಣ್ಣಿಮೆ ದಿನ ಅತ್ಯಂತ ಶುಭ ಫಲಗಳನ್ನ ತಂದುಕೊಡುತ್ತೆ ಸ್ನೇಹಿತರೆ. ಹಾಗಾಗಿ ಈ ಒಂದು ಹುಣ್ಣಿಮೆ ದಿನ ಪೂಜೆ, ದಾನ, ಸ್ನಾನಕ್ಕೆ ಹೆಚ್ಚಿನ ಮಹತ್ವವಿದೆ ಅಂತಾನೆ ಹೇಳ್ಬೋದು. ಇಷ್ಟೊಂದು ಮಹತ್ವವನ್ನ ಹೊಂದಿರುವಂತ ಈ ಮಾಘ ಪೂರ್ಣಿಮೆ ಯಾವಾಗ ಪ್ರಾರಂಭವಾಗಿ ಯಾವಾಗ ಮುಕ್ತಾಯವಾಗುತ್ತೆ? ಈ ಒಂದು ಮಾಘ ಮಾಸದಲ್ಲಿ ಬರುವಂತ ಮಾಘ ಪೌರ್ಣಿಮೆಯನ್ನ ಹನ್ನೆರಡನೇ ತಾರೀಕು ನಾವು ಆಚರಣೆಯನ್ನ ಮಾಡ್ಬೇಕಾ ಅಥವಾ ಹದಿಮೂರನೇ ತಾರೀಕು ಆಚರಣೆಯನ್ನ ಮಾಡ್ಬೇಕಾ ಎಂಬುದರ ಒಂದು ಸಂಪೂರ್ಣ ಮಾಹಿತಿನ ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ ಸ್ನೇಹಿತರೆ. ಮಾಘ ಪೌರ್ಣಿಮೆಯನ್ನ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನಾವು ಹನ್ನೆರಡನೇ ತಾರೀಕು ಫೆಬ್ರವರಿ ಎರಡ್ ಸಾವಿರದ ಇಪ್ಪತ್ತೈದು ಬುಧವಾರದ ದಿನ ಆಚರಣೆಯನ್ನ ಮಾಡುವುದು ಅತ್ಯಂತ ಸರ್ವಶ್ರೇಷ್ಠವಾದ್ದು ಅಂತ ಹೇಳಲಾಗುತ್ತೆ ಸ್ನೇಹಿತರೆ. ಪೌರ್ಣಿಮೆ ತಿಥಿ ಪ್ರಾರಂಭವಾಗುವುದು ಹನ್ನೊಂದನೇ ತಾರೀಕು ಫೆಬ್ರವರಿ ಮಂಗಳವಾರ ಸಂಜೆ ಆರು ಗಂಟೆ ಐವತ್ತೈದು ನಿಮಿಷಕ್ಕೆ ಇದು ಆರಂಭವಾಗುತ್ತೆ. ಪೂರ್ಣಿಮೆ ತಿಥಿ ಮುಕ್ತಾಯವಾಗುವಂಥದ್ದು ಹನ್ನೆರಡನೇ ತಾರೀಕು ಬುಧವಾರ ಸಂಜೆ ಏಳು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ಮುಕ್ತಾಯವಾಗುತ್ತೆ. ಪೂರ್ಣಿಮೆ ಅಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಚಂದ್ರೋದಯದ ಸಮಯ ತುಂಬಾನೇ ಬಹಳನೇ ಮುಖ್ಯ ಆಗುತ್ತೆ. ಯಾಕಂದ್ರೆ ಪೌರ್ಣಿಮೆ ಪೂಜೆಯ ಫಲ ನಮ್ಗೆ ಸಂಪೂರ್ಣವಾಗಿ ಸಿಗ್ಬೇಕು ಅಂದ್ರೆ ಹುಣ್ಣಿಮೆ ದಿನ ನಾವು ಚಂದ್ರೋದಯದ ಸಮಯದಲ್ಲಿ ಚಂದ್ರನಿಗೆ ಅರ್ಘ್ಯವನ್ನ ನೀಡಿದಾಗ ಮಾತ್ರ ಹುಣ್ಣಿಮೆಯ ಪೂಜೆ ನಮ್ಗೆ ಸಂಪೂರ್ಣವಾಗಿ ಫಲ ಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಇನ್ನು ಹುಣ್ಣಿಮೆಯಲ್ಲಿ ನಮ್ಗೆ ಎಲ್ಲರಿಗೂ ಗೊತ್ತಿರುವ ಹಾಗೆ ಲಕ್ಷ್ಮೀ ಪೂಜೆ, ಸತ್ಯನಾರಾಯಣ ಪೂಜೆಯನ್ನ ಮಾಡೋದು ತುಂಬಾನೇ ಒಳ್ಳೇದು ಸ್ನೇಹಿತರೆ. ಲಕ್ಷ್ಮೀ ಪೂಜೆಯನ್ನ ಮಾಡೋದಕ್ಕೆ ತುಂಬಾನೇ ಶುಭ ಮುಹೂರ್ತ ಅಂತ ಅಂದ್ರೆ ಬ್ರಹ್ಮ ಮುಹೂರ್ತ. ಅಂದ್ರೆ ಐದು ಗಂಟೆ ಐದು ನಿಮಿಷದಿಂದ ಐದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಬ್ರಹ್ಮ ಮುಹೂರ್ತ ಇರುತ್ತೆ. ಈ ಸಮಯದಲ್ಲಿ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡ್ಬೋದು. ಇದರ ನಂತರದಲ್ಲಿ ಅಮೃತ ಕಾಲ ಇರುತ್ತೆ ಸ್ನೇಹಿತರೆ. ಈ ಸಮಯದಲ್ಲೂ ಕೂಡ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡುವುದು ಅತ್ಯಂತ ಶ್ರೇಷ್ಠ ಫಲಗಳನ್ನ ತಂದುಕೊಡುತ್ತೆ. ಅಂದ್ರೆ ಐದು ಗಂಟೆ ಐವತ್ತೈದು ನಿಮಿಷದಿಂದ ಏಳು ಗಂಟೆ ಮೂವತ್ತೈದು ನಿಮಿಷದ ಒಳಗಡೆ ನಾವು ಅಮೃತ ಕಾಲದಲ್ಲಿ ಲಕ್ಷ್ಮೀ ಪೂಜೆಯನ್ನ ಮಾಡಬಹುದು. ಈ ಎರಡೂ ಸಮಯದಲ್ಲೂ ಪೂಜೆಯನ್ನ ಮಾಡೋದಿಕ್ಕೆ ಆಗಲ್ಲ ಅನ್ನೋರು ವಿಜಯ ಮುಹೂರ್ತ ಅಂದ್ರೆ ಎರಡು ಗಂಟೆ ಮೂವತ್ತೊಂದು ನಿಮಿಷದಿಂದ ಮೂರು ಗಂಟೆ ಹದಿನೆಂಟು ನಿಮಿಷ ಮಧ್ಯಾಹ್ನದ ಸಮಯದಲ್ಲೂ ಕೂಡ ನಾವು ಲಕ್ಷ್ಮೀ ಪೂಜೆಯನ್ನ ಮಾಡ್ಬೋದು. ತದನಂತರದಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಲಕ್ಷ್ಮೀ ಪೂಜೆಗೆ ತುಂಬಾನೇ ವಿಶೇಷ ಅಂದ್ರೆ ಗೋಧೂಳಿ ಸಮಯ, ಆ ಸಮಯದಲ್ಲೂ ಮಾಡಿ. ಇನ್ನು ನಿಶಿತಾ ಮುಹೂರ್ತ ಅಂದ್ರೆ ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂಬತ್ತು ನಿಮಿಷಕ್ಕೆ ಇರುತ್ತೆ ಸ್ನೇಹಿತರೆ. ಹನ್ನೆರಡು ಗಂಟೆ ಐವತ್ತೆಂಟು ನಿಮಿಷಕ್ಕೆ ನಿಶಿತ ಮುಹೂರ್ತ ಮುಕ್ತಾಯ ಆಗುತ್ತೆ. ಎಷ್ಟೋ ಮುಹೂರ್ತಗಳು ಹುಣ್ಣಿಮೆಯಲ್ಲಿ ಲಕ್ಷ್ಮೀ ಪೂಜೆ, ಸತ್ಯನಾರಾಯಣ ಪೂಜೆಯನ್ನ ಮಾಡೋದಕ್ಕೆ ಅತ್ಯಂತ ಶ್ರೇಷ್ಠವಾದ ಮುಹೂರ್ತ. ಇದರಲ್ಲಿ ನಿಮ್ಗೆ ಯಾವುದು ಅನುಕೂಲ ಆಗುತ್ತೆ ಆ ಸಮಯದಲ್ಲಿ ಪೂಜೆಯನ್ನ ಮಾಡಿ ಸ್ನೇಹಿತರೆ. ಇನ್ನೊಂದು ತುಂಬಾನೇ ಬಹಳ ಮುಖ್ಯವಾಗಿ ಮಾಘ ಮಾಸದಲ್ಲಿ ಮಾಘ ಸ್ನಾನವನ್ನ ಮಾಡುವಂಥದ್ದು ಅತ್ಯಂತ ಶ್ರೇಷ್ಠವಾದ ಫಲಗಳನ್ನ ತಂದು ಕೊಡುತ್ತೆ ಅಂತ ಹೇಳ್ತಾರೆ ಸ್ನೇಹಿತರೆ. ಹಾಗಾಗಿ ಮಾಘ ಮಾಸದಲ್ಲಿ ಯಾರು ಇನ್ನ ಒಂದು ದಿನನೂ ಕೂಡ ನೀವು ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನ ಮಾಡಿಲ್ಲ, ಪುಣ್ಯಕ್ಷೇತ್ರಗಳಿಗೆ ಹೋಗಿ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿಲ್ಲ ಅಂತಂದ್ರೆ ಮನೆಯಲ್ಲೇ ನೀವು ಸ್ನಾನವನ್ನ ಮಾಡಬಹುದು. ನಾವು ಸ್ನಾನ ಮಾಡುವಂತ ನೀರಿಗೆ ಸ್ವಲ್ಪ ಗಂಗಾ ಜಲವನ್ನ ಬೆರೆಸಿ ನೀವು ಸ್ನಾನವನ್ನ ಮಾಡಿದ್ರೆ ಪುಣ್ಯ ನದಿಗಳಲ್ಲಿ ಸ್ನಾನ ಮಾಡಿದಷ್ಟೇ ಪವಿತ್ರ ಫಲ ಅನ್ನೋದು ದೊರೀತಾ ಬರುತ್ತೆ ಸ್ನೇಹಿತರೆ. ಬ್ರಾಹ್ಮಿ ಮುಹೂರ್ತದಲ್ಲೇ ಸ್ನಾನವನ್ನ ಮಾಡ್ಬೇಕಾಗುತ್ತೆ. ಮಾಘ ಪೌರ್ಣಿಮೆಯಲ್ಲಿ ಸ್ನಾನ, ದಾನ, ಹೋಮ, ಹವನಗಳಿಗೆ ಉಪವಾಸ ಮತ್ತು ಜಪಗಳನ್ನ ಸೇರಿದಂತೆ ವಿವಿಧ ಆಚರಣೆಗಳನ್ನ ಮಾಡುವುದು ವಾಡಿಕೆ. ಈ ದಿನದಂದು ಲಕ್ಷ್ಮೀ ಸಮೇತ ವಿಷ್ಣುವನ್ನ ಪೂಜಿಸೋದ್ರಿಂದ ಎಲ್ಲಾ ಇಷ್ಟಾರ್ಥಗಳು ಅತಿ ಬೇಗನೆ ನೆರವೇರುತ್ತೆ ಅಂತ ಹೇಳ್ತಾರೆ. ಜೊತೆಗೆ ಬಡವರಿಗೆ ದಾನ ಮಾಡೋದಾಗಿರ್ಲಿ ಅಥವಾ ನಾವು ನಮ್ಮ ಕೈಲಿ ಎಷ್ಟು ಆಗುತ್ತೋ ಅಷ್ಟು ದೇವಸ್ಥಾನಗಳಿಗೆ ನಾವು ಹಣಕಾಸಿನ ರೂಪದಲ್ಲಾಗಿರ್ಬಹುದು, ದವಸ ಧಾನ್ಯಗಳನ್ನೇ ಆಗಿರ್ಲಿ ದಾನವನ್ನ ಮಾಡ್ಬೇಕು. ಇದು ತುಂಬಾನೇ ಒಳ್ಳೆಯ ಪ್ರಯೋಜನಗಳ ನಮ್ಗೆ ತಂದು ಕೊಡುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಇಷ್ಟೊಂದು ಪುಣ್ಯ ಫಲವನ್ನ ಕೊಡುವಂತ ಮಾಘ ಮಾಸದಲ್ಲಿ ಕೊನೆಯ ದಿನವಾದ ಮಾಘ ಸ್ನಾನಕ್ಕೆ ಹೆಚ್ಚಿನ ಮಹತ್ವವನ್ನ ಕೊಡ್ಬೇಕಾಗುತ್ತೆ ಸ್ನೇಹಿತರೆ. ನೀವು ಮನೆಯಲ್ಲಿ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ನೀವು ಸ್ನಾನ ಮಾಡುವಂತ ನೀರಿಗೆ ಗಂಗಾಜಲ, ಗೋಮೂತ್ರ ಹಾಗೇನೆ ಸ್ವಲ್ಪ ಚಿಟಿಕೆ ಅರಿಶಿಣವನ್ನ ಹಾಕಿ ಸ್ನಾನ ಮಾಡಿದ್ರೆ ಕೋಟಿ ಪುಣ್ಯ ಫಲ ಅನ್ನೋದು ಪ್ರಾಪ್ತಿಯಾಗುತ್ತೆ ಸ್ನೇಹಿತರೆ. ಯಾಕಂದ್ರೆ ಕುಂಭಮೇಳದಲ್ಲಿ ಹೋಗಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನವನ್ನ ಮಾಡ್ತಾರೆ ಈ ಮಾಘ ಮಾಸದಲ್ಲಿ. ಅಲ್ಲಿಗೆ ಹೋಗಲು ಯಾರಿಗೆಲ್ಲ ಸಾಧ್ಯವಾಗೋದಿಲ್ಲವೋ ಕೊನೆಯ ದಿನ ಮಾಘ ಸ್ನಾನವನ್ನ ಮನೆಯಲ್ಲೇ ಈ ರೀತಿ ಸರಳವಾಗಿ ಮಾಡಿ ಸ್ನೇಹಿತರೆ. ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರು ಪ್ಲೀಸ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಸ್ನೇಹಿತರೆ. ಈ ವಿಡಿಯೋ ಒಂದು ಇಷ್ಟ ಆದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ.